calcium ಕೊರತೆ ಶರೀರದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಉಂಟು ಮಾಡ್ತದೆ ಹಲ್ಲುಗಳಲ್ಲಿ ಹಾಗೂ ನಮ್ಮ ಅಸ್ಥಿಮಂಡಲದಲ್ಲಿ ಅಂತಕ್ಕಂಥ ವಿಚಾರ. calcium ಉತ್ಪತ್ತಿಯಿಂದನೇ ಮೂಳೆಗಳ ರಚನೆ ಆಗೋದು. ಮೂಳೆಗಳಲ್ಲಿ ನಿಶಕ್ತಿ ಯಾವಾಗ ಕಾಣಿಸ್ಕೊಳ್ತದೆ, ಅದರ ಸಂಕೇತ ನಮ್ಮ ಶರೀರದ ಮೇಲೂ ಆಗ್ತದೆ. ಯಾರಿಗೆ ಸುಸ್ತು, ಆಯಾಸ, ತುಂಬ ಏನೇ ಕೆಲಸ ಮಾಡಲಿಕ್ಕೂ ಕೂಡ ಮನಸ್ಸು ಮತ್ತು ದೇಹ ಸ್ಪಂದಿಸ್ತಾ ಇಲ್ಲ, ಜಾಯಿಂಟ್ಸಲ್ಲಿ ಪೇನ್ ಕಾಣಿಸ್ಕೊಳ್ತಾ ಇರ್ತದೆ. ಅತಿ ಹೆಚ್ಚು ಆ calcium ಕೊರತೆ ಏನಾದರೂ ಹೆಚ್ಚಾಗ್ತಾ ಹೋದರೆ, ಯಾವಾಗ calcium ಕೊರತೆ ಕಂಡು ಬರ್ತದೆ, ಹೃದಯ ಬಡಿತ ಆಗ್ಬೇಕಂದ್ರೆ ಹೃದಯ ಕಾಂಟ್ರಾಕ್ಟ್ ಮತ್ತು ರಿಲೀಸ್ ಆಗಲೇಬೇಕು. ನರಗಳ ದೌರ್ಬಲ್ಯತೆಯಿಂದ ಇಂಥವೆಲ್ಲ ಲಕ್ಷಣಗಳು ಕಾಣಿಸ್ತವೆ. ಗಳೇನಿದಾವೆ, calcium ಕೊರತೆಯಿಂದನೂ ಬಂದಿರಬಹುದು ಅಥವಾ ಹಲವಾರು ಬೇರೆ ಕಾರಣಗಳಿಂದನೂ ಬಂದಿರಬಹುದು. calcium ಕೊರತೆಯಿಂದ ಕೆಲವಾರು ಜನರಿಗೆ ಮಾನಸಿಕ ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ. ಶರೀರದಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಕ್ರಿಯಾಶೀಲ ಆಗ್ತವೆ. ಯಾಕಂದರೆ ನಮ್ಮ ಶರೀರದಲ್ಲಿ ನೂರಾರು ಡೈಜೆಸ್ಟಿವ್ ಎಂಜೈಮ್ಸ್ಗಳಿರ್ತವೆ. ಒಂದೊಂದು ಪೋಷಕಾಂಶಗಳನ್ನು ಕೂಡ ಹೊರಹೊಮ್ಮಿಸ್ಲಿಕ್ಕೆ, ಜೀರ್ಣ ಮಾಡಲಿಕ್ಕೆ ಆ ಡೈಜೆಸ್ಟಿವ್ ಎಂಜೈಮ್ ಸರಿಯಾಗಿ ಕೆಲಸ ಮಾಡಬೇಕಂದ್ರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮಾರ್ಕೆಟ್. ಇವತ್ತಿನ ಸಂಚಿಕೆಯಲ್ಲಿ calcium ಕೊರತೆ ಇದ್ದರೆ ನಮ್ಮ ಶರೀರದಲ್ಲಿ ಯಾವೆಲ್ಲ ಲಕ್ಷಣಗಳು ನಮಗೆ ಕಾಣಿಸ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಎಲ್ಲ ಸೂಚನೆಗಳು ನಿಮ್ಮ ಶರೀರದಲ್ಲಿ ಏನಾದರೂ ಕಂಡು ಬಂದರೆ ನೀವೊಂದ್ಸಲಿ ಕ್ಯಾಲ್ಸಿಯಮಿನ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳೇಬೇಕಾಗ್ತದೆ. ಹೀಗೆ ನಮ್ಮ calcium ಕೊರತೆ ಶರೀರದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಉಂಟು ಮಾಡ್ತದೆ, ಅದರ ಲಕ್ಷಣಗಳು ಹೇಗೆ ನಮಗೆ ಕಾಣಿಸ್ತವೆ ಅನ್ನೋದನ್ನು ಒಂದೊಂದಾಗಿ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. calcium ಇದು ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರಮುಖ ಮಿನರಲ್ಸ್. ಈ calcium ಅತಿ ಹೆಚ್ಚು ಇರೋದು ಯಾವುದರಲ್ಲಿ ಅಂತ ನಾವು ತಿಳ್ಕೊಳ್ಳೋದಾದರೆ ನಮ್ಮ ಹಲ್ಲುಗಳಲ್ಲಿ ಹಾಗೂ ನಮ್ಮ ಅಸ್ಥಿಮಂಡಲದಲ್ಲಿ ಅಂತಕ್ಕಂಥ ವಿಚಾರ. calcium ಉತ್ಪತ್ತಿಯಿಂದನೇ ನಮ್ಮ ಮೂಳೆಗಳ ರಚನೆ ಆಗೋದು, ಕ್ಯಾಲ್ಸಿಯಂನಿಂದನೇ ನಮ್ಮ ಹಲ್ಲುಗಳ ಶಕ್ತಿ ಗಟ್ಟಿಯಾಗೋದು. ಹಾಗೂ ಈ ಕ್ಯಾಲ್ಸಿಯಮಿನ ಕೊರತೆಯಿಂದ ಮೂಳೆಗಳಲ್ಲಿ ನಿಶಕ್ತಿ ಕಾಣಿಸ್ಕೊಳ್ತದೆ. ಮೂಳೆಗಳಲ್ಲಿ ನಿಶಕ್ತಿ ಯಾವಾಗ ಕಾಣಿಸ್ಕೊಳ್ತದೆ, ಅದರ ಸಂಕೇತ ನಮ್ಮ ಶರೀರದ ಮೇಲೂ ಆಗ್ತದೆ. ಮೂಳೆಗಳು ನಿಶಕ್ತವಾದರೆ ಶರೀರ ನಿಶಕ್ತ ಆಗ್ತದೆ. ಯಾರಿಗೆ ಸುಸ್ತು, ಆಯಾಸ, ತುಂಬ ಏನೇ ಕೆಲಸ ಮಾಡಲಿಕ್ಕೂ ಕೂಡ ಮನಸ್ಸು ಮತ್ತು ದೇಹ ಸ್ಪಂದಿಸ್ತಾ ಇಲ್ಲ, ತುಂಬ ಎಲ್ಲದಕ್ಕೂ ಲೇಜಿನೆಸ್ ಜಾಸ್ತಿ ಅನ್ನಿಸ್ತಾ ಇದೆ ಅನ್ನೋದೇನಾದರೂ ನಿಮ್ಮಲ್ಲಿದ್ದರೆ ತಾವು ಏನು ಮಾಡಬೇಕು, ಒಂದು ಬಾರಿ calcium ನಮ್ಮ ಶರೀರದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಹಾಗೆಯೇ ಮತ್ತೊಂದು ಲಕ್ಷಣ, ಸ್ವಲ್ಪ ಏಟಾದರೂ ಕೂಡ ಮೂಳೆ ಕಟ್ ಆಗ್ತಕ್ಕಂಥದ್ದು, ಬ್ರೇಕ್ ಡೌನ್ ಆಗ್ತಕ್ಕಂಥದ್ದು. ಆಮೇಲೆ ಪದೇ ಪದೇ ನಮಗೆ ಏನಾಗ್ತದೆ, ಜಾಯಿಂಟ್ಸಲ್ಲಿ ಪೇನ್ ಕಾಣಿಸ್ಕೊಳ್ತಾ ಇರ್ತದೆ, ಜಾಯಿಂಟ್ ಪೇನ್. ಅದೇ ಅತಿ ಹೆಚ್ಚು ಆ calcium ಕೊರತೆ ಏನಾದರೂ ಹೆಚ್ಚಾಗ್ತಾ ಹೋದರೆ ಮುಂದೆ ಸಂಧಿವಾತ ಮತ್ತು ಆಮವಾತ ಅಂತಕ್ಕಂಥ ಎರಡು ಪ್ರಮುಖವಾಗಿರ್ತಕ್ಕಂಥ ಆಟೋ ಇಮ್ಯೂನ್ ಡಿಸೀಸ್ ಅವುಗಳಿಗೆ ಕಾರಣ ಆಗ್ತದೆ. calcium ಕೊರತೆ ನಮ್ಮ ಈ ಒಂದು ಆಟೋ ಇಮ್ಯೂನ್ ಡಿಸೀಸ್ಗಳಾಗಿರ್ತಕ್ಕಂಥ ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್ಗೆ ಮೂಲವಾಗಿರ್ತಕ್ಕಂಥ ಕಾರಣ ಆಗ್ತದೆ. ಅದಕ್ಕೆ ಪದೇ ಪದೇ ಜಾಯಿಂಟ್ ಪೇನ್ ಬರ್ತಾ ಇದೆ ನಮಗೆ. ಪೇನ್ ಕಿಲ್ಲರ್ ತೆಗೆದುಕೊಂಡಾಗ ಮಾತ್ರ ಅದು ಒಂದೆರಡು ಮೂರು ದಿವಸಕ್ಕೆ ಸರಿ ಆಗ್ತದೆ, ಮತ್ತೆ ಪದೇ ಪದೇ ಪೇನ್ ಕಾಣಿಸ್ಕೊಳ್ತಾ ಇದೆ. ಜಾಯಿಂಟ್ಸ್ಗಳಲ್ಲಿ ಸ್ಟಿಫ್ನೆಸ್ಸು ಕಾಣಿಸ್ಕೊಳ್ತಾ ಇದೆ, ತುಂಬ ಜಡತ್ವ ನಮ್ಮ ಶರೀರದಲ್ಲಿ ಜಾಯಿಂಟ್ಸ್ಗಳಲ್ಲಿ ಜಡತ್ವ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಸ್ಟಿಫ್ನೆಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಹಾಗೂ ಅಲ್ಲಿ ಜಾಯಿಂಟ್ಸ್ಗಳಲ್ಲಿ ಸ್ವೆಲ್ಲಿಂಗ್ ಕಾಣಿಸ್ಕೊಳ್ತಾ ಇದೆ, ಇನ್ಫ್ಲಮೇಷನ್ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ calcium ಕೊರತೆಯಿಂದ ಇವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಅದೇ ಒಂದು calcium ಕೊರತೆಯಿಂದ ರೊಮಟೈಡ್ ಆರ್ಥರೈಟಿಸ್ನಲ್ಲಿ ಆ ಒಂದು ಕೈ ಕಾಲಿನ ಬೆರಳುಗಳು ಏನಾಗ್ತವೆ, ಡಿಫಾರ್ಮೇಷನ್ ಆಗ್ತವೆ, ಅಂದರೆ ಸೊಟ್ಟಾಗ್ತವೆ. ಅದು ಈ ಒಂದು ಸಂಧಿವಾತದ ಮತ್ತು ಆಮವಾತದ ಲಕ್ಷಣಗಳಲ್ಲಿ ಕಂಡುಬರ್ತಕ್ಕಂಥ ಕ್ಯಾಲ್ಸಿಯಂನ ಕೊರತೆ ಹಲವಾರು ಪ್ರಮುಖ ಒಂದು ಅಂಶಗಳು. ಹಾಗೆಯೇ calcium ಕೊರತೆಯಿಂದ ನಮ್ಮಲ್ಲಿ ಹೃದಯದ ಬಡಿತ ವೇಗ ಆಗುತ್ತೆ ಅಥವಾ ಹೃದಯದ ಬಡಿತ ತುಂಬ ಕಮ್ಮಿ ಆಗುತ್ತೆ. ಹೀಗಾಗ್ಲಿಕ್ಕೆ ಕಾರಣ ಏನಂತಂದರೆ ನಮ್ಮ ಒಂದು ಹೃದಯದ ಮಸಲ್ಸ್ ಏನಿದಾವೆಲ್ಲ, ಆ ಮಸಲ್ಸ್ಗಳನ್ನು ಕಾಂಟ್ರಾಕ್ಷನ್ ಮತ್ತು ರಿಲೀಸ್ ಮಾಡ್ತಕ್ಕಂಥ ಕೆಲಸವನ್ನು calcium ಮಾಡ್ತದೆ. ನಮ್ಮ ಶರೀರದಲ್ಲಿ ಯಾವುದೇ ಒಂದು ಮಾಂಸಖಂಡಗಳಿರ್ಬೋದು, ಅವುಗಳನ್ನ ಕಾಂಟ್ರಾಕ್ಷನ್ನು ಮತ್ತು ರಿಲ್ಯಾಕ್ಸೇಷನ್ ಮಾಡ್ತಕ್ಕಂಥ ಕೆಲಸ ಈ calcium ಮಾಡ್ತದೆ. ಯಾವಾಗ calcium ಕೊರತೆ ಕಂಡು ಬರ್ತದೆ ಆವಾಗ ಮಸಲ್ದು ಕಾಂಟ್ರಾಕ್ಷನ್ನು ರಿಲೀಸ್ ಮಾಡ್ತಕ್ಕಂಥ ಒಂದು ಅದ್ಭುತ ಪ್ರಕ್ರಿಯೆ ಹೃದಯದಾಗಿರ್ತದೆ. ಹೃದಯ ಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ಕೂಡ ಅದು ಕಾಂಟ್ರಾಕ್ಟ್ ಮತ್ತು ರಿಲ್ಯಾಕ್ಸ್ ಆಗ್ತಾನೆ ಇರ್ತದೆ. ಹೃದಯ ಬಡಿತ ಆಗ್ಬೇಕಂದ್ರೆ ಹೃದಯ ಕಾಂಟ್ರಾಕ್ಟ್ ಮತ್ತು ರಿಲೀಸ್ ಆಗಲೇಬೇಕು. ಆದರೆ ಏನಾಗ್ತದೆ, ಪಂಪಿಂಗ್ ಮಾಡೋ ಟೈಮಲ್ಲಿ ಅದು ಮುದುಡ್ಕೊಳ್ಬೇಕು ಮತ್ತು ಅರಳಬೇಕು, ಮುದುಡ್ಕೊಳ್ಬೇಕು ಮತ್ತು ಅರಳಬೇಕು, ಅಂದರೆ ಪಂಪ್ ಆಗ್ಲಿಕ್ಕೆ ಸಾಧ್ಯ. ನೀವು ಹೃದಯದ ಒಂದು ಒಂದು ಚಿತ್ರಣವನ್ನು ವಿಡಿಯೋ ನೋಡಿ, ನೀವು ಹಾರ್ಟ್ ಏನು ಮಾಡ್ತದೆ, ಹಿಂಗೆ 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 ಮೂಮೆಂಟ್ ಆಗ್ತಾ ಇರ್ತದೆ. ಆ ಮಸಲ್ ಮೂಮೆಂಟ್ ಕಾಂಟ್ರಾಕ್ಟ್ಸ್ ಮತ್ತು ರಿಲ್ಯಾಕ್ಸೇಷನ್ ಅಂತ ಏನು ಹೇಳ್ತಾರೆ, ಆ ಒಂದು ವ್ಯವಸ್ಥೆಗೆ calcium ಭಾಳ ಪ್ರಧಾನವಾಗಿರ್ತಕ್ಕಂಥದ್ದು.
ಕ್ಯಾಲ್ಸಿಯಂನಿಂದ ನಮ್ಮ ಹೃದಯದ ಒಂದು ಕಾರ್ಯ ನಿರಂತರವಾಗಿ ಕ್ರಿಯಾಶೀಲವಾಗಿರ್ತದೆ. ಹಾಗೆ calcium ಕೊರತೆಯಿಂದ ಏನಾಗ್ತದೆ, ಹೃದಯಕ್ಕೆ ಆ ಒಂದು ಕಾಂಟ್ರಾಕ್ಟ್ ಮತ್ತು ರಿಲೀಸ್ ಆಗ್ತಕ್ಕಂಥ ಶಕ್ತಿಯ ಒಂದು ತೊಂದರೆ ಉಂಟಾಗಿ ಹೃದಯದ ಬಡಿತ ವೇಗ ಅಥವಾ ಸ್ಲೋ ಆಗ್ತದೆ. ಹೆಚ್ಚಾಗಿ ಸ್ಲೋ ಆಗೋದೇ ಜಾಸ್ತಿ. ಈ ಸಮಸ್ಯೆಗಳನ್ನ ವೈಜ್ಞಾನಿಕ ಭಾಷೆಯಲ್ಲಿ ಟೆಕಿಕಾರ್ಡಿಯಾ ಮತ್ತು ಬ್ರೆಡಿಕಾರ್ಡಿಯಾ ಅಂತ ಕರೀತಾರೆ. ಇನ್ನು ಇದಾದ ಮೇಲೆ ಒಂದು calcium ಕೊರತೆಯಿಂದಾಗಿ ನಮ್ಮಲ್ಲಿ ಏನಾಗ್ತದೆ, ಈ ಮಾಂಸಖಂಡಗಳಲ್ಲಿ ವಿಪರೀತವಾಗಿ ಪೇನ್ ಕಾಣಿಸ್ಕೊಳ್ತದೆ, ಮಸಲ್ ಪೇನ್. ಯಾಕಂದರೆ ಮಾಂಸಖಂಡಗಳ ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಮಾಡ್ತಕ್ಕಂಥ ಮೂಲ ಶಕ್ತಿನೇ calcium ಆಗಿರೋದ್ರಿಂದ calcium ಕೊರತೆಯಿಂದ ಮಾಂಸಖಂಡಗಳು ಸರಿಯಾಗಿ ಅದೇನಾಗೋದಿಲ್ಲ, ಮೂಮೆಂಟ್ ಆಗೋದಿಲ್ಲ. ಅದು ಕಾಂಟ್ರಾಕ್ಟ್ ಮತ್ತು ರಿಲ್ಯಾಕ್ಸ್ ಆಗದೇ ಇದ್ದಾಗ ಅವಾಗೇನಾಗ್ತದೆ ಅಂತ ಹೇಳಿದ್ರೆ ಮಾಂಸಖಂಡಗಳಲ್ಲಿ ವಿಪರೀತ ನೋವು ಕಾಣಿಸ್ಕೊಳ್ತದೆ. ಆ ಮಾಂಸಖಂಡಗಳಿಗೆ ಮೂಲ ಶಕ್ತಿನೂ calcium ಅಂಶನೂ ಆಗಿರ್ತಕ್ಕಂಥದ್ದು. ಪ್ರೋಟೀನ್ ಮತ್ತು calcium ಮಾಂಸಖಂಡಗಳಿಗೆ ಮೂಲ ಶಕ್ತಿಯನ್ನು ಒದಗಿಸ್ತವೆ. ಹಾಗೆ calcium ಕೊರತೆಯಿಂದ ಆ ಒಂದು ಮಾಂಸಖಂಡಗಳಲ್ಲಿ ಶಕ್ತಿ ಕೊರತೆ ಉಂಟಾಗಿ ಅದು ಕೂಡ ಸುಸ್ತು ನಿಶಕ್ತಿಗೆ ಕಾರಣ ಆಗ್ತದೆ. ಇನ್ನಿದಾದ್ಮೇಲೆ ಇದೇ calcium ಕೊರತೆಯಿಂದ ನರಗಳ ದೌರ್ಬಲ್ಯತೆ ಹೆಚ್ಚಾಗ್ತದೆ. ಯಾಕಂದರೆ ನರನಾಡಿಗಳಲ್ಲಿ ಮುಖ್ಯವಾಗಿ ಆ ನರ್ವ್ ಸೆಲ್ಸ್ಗಳೇನಿದಾವಲ್ಲ, ಆ ನರ್ವ್ ಸೆಲ್ಸ್ಗಳನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸ calcium ಮಾಡ್ತದೆ. ನರ್ವ್ ಸೆಲ್ಸ್ಗಳನ್ನು ರೀಚಾರ್ಜ್ ಮಾಡೋ ಕೆಲಸವನ್ನು calcium ಮಾಡುತ್ತೆ. ಹೇಗೆ ನೀವು ಬ್ಯಾಟ್ರಿ ರೀಚಾರ್ಜ್ ಮಾಡಿದಾಗ ಮೊಬೈಲನ್ನು ಹೇಗೆ ಬಳಸ್ತೀರಾ, ಅದೇ ರೀತಿ ನಮ್ಮ ನರ್ವ್ ಸೆಲ್ಸ್ಗಳನ್ನು ರೀಚಾರ್ಜ್ ಮಾಡ್ತಕ್ಕಂಥ, ಕ್ರಿಯಾಶೀಲಗೊಳಿಸ್ತಕ್ಕಂಥ ಕೆಲಸವನ್ನು calcium ಮಾಡೋದ್ರಿಂದ ಯಾವಾಗ calcium ಕೊರತೆ ಉಂಟಾಗ್ತದೆ ಆವಾಗ ನಮ್ಮ ನ್ಯೂರಾನ್ಸ್ಗಳಲ್ಲಿ, ನರ್ವ್ ಸೆಲ್ಸ್ಗಳಲ್ಲಿ ಶಕ್ತಿಯ ವ್ಯವಸ್ಥೆಯಲ್ಲಿ ಏನಾಗ್ತದೆ, ಕುಂಠಿತ ಆಗ್ತದೆ. ಅಲ್ಲಿ ATP molecule ಸರಿಯಾಗಿ ಉತ್ಪತ್ತಿ ಆಗದೆ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಶಕ್ತಿಯಿಂದ ನರಗಳ ದೌರ್ಬಲ್ಯತೆಯೂ ಕೂಡ ಹೆಚ್ಚಾಗ್ತದೆ. ಕೈ ನಡುಗೋದು, ಕಾಲು ಶೇಕ್ ಆಗೋದು, ಹಾಗೆಯೇ ವಿಪರೀತವಾಗಿ ಒಂದು ಸ್ವಲ್ಪನೂ ಕೂಡ ಭಾರ ಎತ್ತಕ್ಕೆ ಆಗದಿರಷ್ಟು ಒಂದು ನರಗಳಲ್ಲಿ ವೀಕ್ನೆಸ್ ಕಾಣಿಸ್ಕೊಳ್ಳೋದು. ಇದರಿಂದಾಗಿ ಒಂದು ನರಗಳ ವೀಕ್ನೆಸ್ಸಿಂದಾಗಿ ಲೈಂಗಿಕ ಸಮಸ್ಯೆಗಳನ್ನು ಕೂಡ ನಾವು ಎದುರಿಸಬೇಕಾಗ್ತದೆ. ಹಾಗಾಗಿ ಈ calcium ಕೊರತೆಯಿಂದ ನಮ್ಮ ನರಗಳ ಒಂದು ದೌರ್ಬಲ್ಯತೆ ಲಕ್ಷಣಗಳು ಕೂಡ ಕಾಣಿಸ್ತವೆ. ಯಾವಾಗ ಇಂಥವೆಲ್ಲ ನರಗಳ ದೌರ್ಬಲ್ಯತೆಯಿಂದ ಇಂಥವೆಲ್ಲ ಲಕ್ಷಣಗಳು ಕಾಣಿಸ್ತವೆ, ತಾವು ಒಂದ್ಸರಿ ಕ್ಯಾಲ್ಸಿಯಮಿನ ಪರೀಕ್ಷೆನ ಮಾಡಿಸ್ಕೊಳ್ಬೇಕು. ಇವೆಲ್ಲ ಲಕ್ಷಣಗಳೇನಿದಾವೆ calcium ಕೊರತೆಯಿಂದನೂ ಬಂದಿರಬಹುದು ಅಥವಾ ಹಲವಾರು ಬೇರೆ ಕಾರಣಗಳಿಂದನೂ ಬಂದಿರಬಹುದು. ಈಗ calcium ಕೊರತೆಯಿಂದ ಏನೇನೆಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ ಅಂತ ನಾವು ಹೇಳ್ತಾ ಇದ್ದೇವೆ. ಈ calcium ಪರೀಕ್ಷೆ ಮಾಡಿಸ್ಕೊಂಡ ಮೇಲೂ ಕೂಡ ನಿಮಗೆ ಆ ಲಕ್ಷಣಗಳು ಸರಿಯಾಗಿದ್ದರೂ calcium ಅಂಶ ಲಕ್ಷಣಗಳು ಇನ್ನೂ ಇದಾವಂದರೆ ಮತ್ತು ಅದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳ ಒಂದು ಕಾರಣಗಳು, ಲಕ್ಷಣಗಳು ಇರ್ತವೆ. ಅದನ್ನು ವೈದ್ಯರ ಸಲಹೆಗೆ ಅನುಸಾರವಾಗಿ ತಾವು ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗತ್ತೆ, ಬೇರೆ ಬೇರೆ ಪರೀಕ್ಷೆಗಳನ್ನು. ಇನ್ನು ಇದಾದ ಮೇಲೆ ನಮ್ಮ ಮೆದುಳಿನ ಮೇಲೂ ಕೂಡ calcium ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ.
ಆ ಬ್ರೈನಲ್ಲಿರ್ತಕ್ಕಂಥ ನ್ಯೂರಾನ್ಸ್ಗಳು ಅವು ಕೂಡ ನಮ್ಮ ಶರೀರದಲ್ಲಿ ಹೇಗೆ ನ್ಯೂರಾನ್ಸ್ಗಳಿರ್ತವೆ ನಾಡಿಗಳಲ್ಲಿ, ಹಾಗೆ ಬ್ರೈನು ಕೂಡ it's a bundle of nerves ಅಂತ ಹೇಳ್ಬೋದು. ಆ ಒಂದು ನರಗಳ ಒಂದು ಬಂಡಲ್, ದೊಡ್ಡ ಬಂಡಲ್ ಅದು. ಅಲ್ಲಿ ಒಂದು ಚೂರು ಕೂಡ ಏನಾಗಬಾರ್ದು, ಆ ಒಂದು ಕ್ಯಾಲ್ಸಿಯಮಿನ ಒಂದು ಅಸಮತೋಲನ ಆಗಬಾರ್ದು, ಅದರ ಒಂದು ಕೊರತೆ ಆಗಬಾರ್ದು. ಹಾಗೇನಾದ್ರು ಆದರೆ ಆ ಕ್ಯಾಲ್ಸಿಯಮಿನ ಒಂದು ಕೊರತೆಯಿಂದ ನರನಾಡಿಗಳಲ್ಲಿ ಸರಿಯಾಗಿ ಅಲ್ಲಿ ಎಲೆಕ್ಟ್ರೋಲೈಟ್ಸ್ಗಳಂತೇನಿರ್ತವೆ ಅವು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹಾಗೆಯೇ ಸಿಗ್ನಲ್ಸ್ಗಳು ಸರಿಯಾಗಿ ಹೋಗೋದಿಲ್ಲ. ಯಾಕಂದರೆ ಮೆದುಳು ಅಂತ ಹೇಳಿದ್ರೆ ಒಂಥರ ಸ್ಯಾಟಲೈಟ್ ಇದ್ದಂಗೆ ಅದು. ಅದನ್ನು ಸರಿಯಾಗಿ ಅಲ್ಲಿ ಸಿಗ್ನಲ್ಸ್ಗಳು ಸರಿಯಾಗಿ ಪಾಸ್ ಆಗದೇ ಇದ್ದರೆ, ಯಾಕಂದರೆ ಕ್ರಿಯಾಶಕ್ತಿಯನ್ನು, ನಮ್ಮ ನಾಡಿಗಳ ಕ್ರಿಯಾಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು ಮುಖ್ಯವಾಗಿ calcium. ಹಾಗೆ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಹಾರ್ಮೋನ್ಸ್ಗಳ ಅಸಮತೋಲನ ಉಂಟಾಗ್ತದೆ. ಅದರಿಂದ ಏನಾಗ್ತದೆ, ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ಗಳು ಬರ್ಬೋದು. ಇದೇ calcium ಕೊರತೆಯಿಂದ ಕೆಲವಾರು ಜನರಿಗೆ ಮಾನಸಿಕ ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ, ಡಿಪ್ರೆಷನ್ನು, ಎಂಗ್ಸೈಟಿ. ಈ calcium ಕೊರತೆಯಿಂದನೂ ಕೂಡ ಈ ರೀತಿಯಾಗಿ ಮೂಲವಾಗಿ ಆ ರೋಗಶಾಸ್ತ್ರವನ್ನು ಅವಲೋಕನ ಮಾಡ್ತಾ ಹೋದರೆ ಈ ಕಾರಣದಿಂದನೂ ಕೂಡ ಅಂಥ ಸಮಸ್ಯೆಗಳು ಬರ್ತವೆ ಅನ್ನೋದನ್ನು ತಿಳ್ಕೋಬೇಕು. ಹೀಗೆ ಮೆದುಳಿನಲ್ಲಿ ಅಸಮತೋಲನ ಉಂಟಾಗ್ತಕ್ಕಂಥದ್ದು. ಆಮೇಲೆ ಕೂದಲು ಬೆಳಿಬೇಕು ಚೆನ್ನಾಗಿ ಅಂತ ಹೇಳಿದ್ರೆ ಅದು ಕೂಡ ಕ್ಯಾಲ್ಸಿಯಮಿನ ಕೊರತೆಯಿಂದ ಕೂದಲು ಕಟ್ಟಾಗೋದು, ಉದುರೋದು. ಯಾಕಂದರೆ ಕ್ಯಾಲ್ಸಿಯಮಿನ ಒಂದು ಏನಂತ ಹೇಳಿದ್ರೆ calcium ಉತ್ಪಾದನೆಯ ಒಂದು ಅಂಶದಲ್ಲಿನೇ ಕೂದಲು ಬೆಳೀತಕ್ಕಂಥದ್ದು. ನಮ್ಮ ಉಗುರು ಬೆಳೆಯೋದು ಕೂಡ ಅದರಿಂದನೇ. ಹಾಗೆ ನಮ್ಮಲ್ಲಿ ಏನಾದರೂ calcium ಕೊರತೆ ಇತ್ತಂದರೆ ಉಗುರು ಚಪ್ಪಟೆ ಆಗ್ತಕ್ಕಂಥದ್ದು, ಅಥವಾ ಉಗುರು ಕ್ರ್ಯಾಕ್ ಆಗೋದು, ಉಗುರು ಸೀಳೋದು, ಅಥವಾ ತಲೆ ಕೂದಲು ಸೀಳೋದು, ಕಟ್ಟಾಗೋದು, ಇವೆಲ್ಲ ಲಕ್ಷಣಗಳು ಕಾಣಿಸ್ತವೆ. ಇಂಥದ್ದೇನಾದ್ರು ಲಕ್ಷಣಗಳಿದ್ರೆ ಅದು ಕೂಡ calcium ಕೊರತೆಯ ಒಂದು ಲಕ್ಷಣ. ಅದು ಬೇರೆ ಕಾರಣದಿಂದನೂ ಬಂದಿರ್ಬೋದು, calcium ಕೊರತೆಯ ಲಕ್ಷಣ ಕೂಡ ಈ ಒಂದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಇನ್ನು ಇದಾದ ಮೇಲೆ calcium ಕೊರತೆಯ ಲಕ್ಷಣಗಳನ್ನು ಮತ್ತೆ ನಾವು ನೋಡ್ತಾ ಹೋದರೆ, calcium ಕೊರತೆಯಿಂದ ನಮ್ಮ ಪ್ರತಿರಕ್ಷಕ ವ್ಯವಸ್ಥೆ, ಇಮ್ಯುನಿಟಿ ಸಿಸ್ಟಮ್ ಅಂತ ಏನಿದೆಯಲ್ಲ, ಆ ಇಮ್ಯೂನ್ ಸಿಸ್ಟಮ್ಗೆ ಮೂಲ ಶಕ್ತಿನೇ calcium. ಯಾವಾಗ calcium ಕೊರತೆ ಉಂಟಾಗ್ತದೆ ಆವಾಗ ನಮ್ಮಲ್ಲಿ ಇಮ್ಯೂನ್ ಸೆಲ್ಸ್ಗಳ ಒಂದು ರೆಸ್ಪಾನ್ಸ್ ಏನಾಗುತ್ತೆ, ಇಂಬ್ಯಾಲೆನ್ಸ್ ಆಗುತ್ತೆ. ಬೇಸೋಫಿಲ್ಸ್ ಆಗಿರ್ಬೋದು, ಡೆಂಡ್ರಿಟಿಕ್ ಸೆಲ್ಸ್ ಆಗಿರ್ಬೋದು, ಯುಸಿನೋಫಿಲ್ಸ್ ಆಗಿರ್ಬೋದು, ಇವೆಲ್ಲ ಕ್ಯಾಲ್ಸಿಯಮಿನ ಒಂದು ಮುಖ್ಯವಾಗಿರ್ತಕ್ಕಂಥ ಶಕ್ತಿಯಿಂದ ಕಾರ್ಯನಿರ್ವಹಿಸ್ತವೆ. Calcium ಈ ಒಂದು ಇಮ್ಯೂನ್ ಸೆಲ್ಸ್ಗಳಿಗೆ ಬಹಳ ಅತ್ಯಗತ್ಯ. ಯಾವಾಗ ಇನ್ನೂ ಹಲವಾರು ಪೋಷಕಾಂಶಗಳು ಬೇಕು, ಮಿನರಲ್ಸ್ಗಳು ಬೇಕು, ಪ್ರೋಟೀನ್ಸ್ ಬೇಕು, ವಿಟಮಿನ್ಸ್ಗಳು ಬೇಕು, ಆದರೆ ಈ calcium ಅಂತಕ್ಕಂಥ ಒಂದು ಮಿನರಲ್ಸ್ ಕೂಡ ಬಹಳ ಅತ್ಯಗತ್ಯ. ಇದರ ಕೊರತೆಯಿಂದ ಇಮ್ಯೂನ್ ಸೆಲ್ಸ್ಗಳಲ್ಲೂ ಕೂಡ ಅಸಮತೋಲನ ಉಂಟಾಗಿ ಇಮ್ಯುನಿಟಿಯ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳಬಹುದು. ಹಾಗೆ calcium ಕೊರತೆಯಿಂದ ಮಾಂಸಖಂಡಗಳ ನರದೌರ್ಬಲ್ಯತೆಯ ಕಾರಣದಿಂದಾಗಿ ಶ್ವಾಸ ಏನಾಗುತ್ತೆ, ನಮ್ಮ ಉಸಿರೇನಾಗುತ್ತೆ, ವೇಗ ಆಗುತ್ತೆ. ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಹೇಳ್ತಾರೆ. ಅಂದರೆ ಉಸಿರಿನ ವೇಗ ಹೆಚ್ಚಿಗೆ ಆಗುತ್ತೆ. ಯಾಕಂದರೆ ಸುಸ್ತು ನಿಶಕ್ತಿ ಕಾರಣದಿಂದ ಉಸಿರಿನ ವೇಗ ಹೆಚ್ಚಿಗೆ ಆಗಬಹುದು. ಹಾಗೆ calcium ಕೊರತೆಯಿಂದಾಗಿ ನಮ್ಮ ಆ ಒಂದು ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬ ನಿಶಕ್ತಿ, ಸುಸ್ತು. ಯಾಕೆಂದರೆ calcium ಕೊರತೆಯಿಂದ ನರಗಳು ವೀಕ್ ಆಗ್ತವೆ, ಮಾಂಸಖಂಡಗಳು ವೀಕ್ ಆಗ್ತವೆ, ಮೂಳೆಗಳು ವೀಕ್ ಆಗ್ತವೆ. ಹಾಗೆಯೇ calcium ಕೊರತೆಯಿಂದ ನಮ್ಮ ಶರೀರದಲ್ಲಿ ಸಿಗ್ನಲ್ ಸಿಸ್ಟಮ್ ಕೂಡ ವೀಕ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಶರೀರದಲ್ಲಿ ಇಂಬ್ಯಾಲೆನ್ಸಸ್ಗಳಾಗಿ ಅದರಿಂದ ಸುಸ್ತು, ನಿಶಕ್ತಿ ವಿಪರೀತವಾಗಿ ಕಾಣಿಸ್ಕೊಳ್ತಿದೆ. It is a main indication ಅಂತ ಮತ್ತೊಮ್ಮೆ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹೀಗೆಲ್ಲವೆಲ್ಲ ಲಕ್ಷಣಗಳಿದಾವೆ ಅಂತ ಹೇಳಿದ್ರೆ ಅದರ ಒಂದು ಕಾರಣ calcium ಕೊರತೆ ಇರ್ತದೆ. ಹಾಗೆ ಆ calcium ಕೊರತೆಯನ್ನು ನಾವು ನಿಭಾಯಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ಆ calcium ಕೊರತೆ ಆಗಲಿಕ್ಕೆ ಕಾರಣಗಳೇನು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಈಗೆಲ್ಲ ಲಕ್ಷಣ ನೋಡಿದ್ವಿ, ಅದರ ಆ ಒಂದು ಲಕ್ಷಣಕ್ಕೆ ನಾವು ಸರಿಯಾಗಿ ಪರೀಕ್ಷೆ ಮಾಡಿಸ್ಕೊಂಡಾಗ ಅದು calcium ಕೊರತೆ ಇದೆ ಅಂತ ನಮ್ಗೆ ಖಚಿತವಾದರೆ, ಆ ಒಂದು calcium ಕೊರತೆ ಇಷ್ಟೆಲ್ಲ ಉಂಟಾಗಲಿಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋದಾದರೆ, ನಮ್ಮ ಆಹಾರದಲ್ಲಿ ಈ ಒಂದು calcium ನ ಅಂಶಗಳು ತುಂಬ ಕಡಿಮೆ ಆಗ್ತಾ ಇದ್ದಾವೆ. ನಾವು ತಿಂತಾ ಇರೋ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳಲ್ಲಿ calcium ಅಂಶ ಸಿಗ್ತಾ ಇಲ್ಲ. ಹಿಂದೆಲ್ಲ ಸೊಪ್ಪು, ತರಕಾರಿ ಯಥೇಚ್ಛವಾಗಿ ತಿನ್ನೋರು, ಆಮೇಲೆ ಧಾನ್ಯಗಳಲ್ಲಿ ಸಿರಿಧಾನ್ಯಗಳನ್ನು ತಿನ್ನೋರು, ಆಮೇಲೆ ಕಾಳುಗಳನ್ನು, ಮೊಳಕೆ ಕಾಳುಗಳನ್ನು ತಿನ್ನೋರು. ಇದರಿಂದ ಏನಾಗ್ತಿತ್ತು, ಸಮರ್ಪಕವಾಗಿ calcium ಅಂತಕ್ಕಂಥ ಒಂದು ಮಿನರಲ್ಸು ನಮ್ಮ ಶರೀರಕ್ಕೆ ಸಿಗ್ತಾಯಿತ್ತು. ಈಗ ಮಾತೆತ್ತಿದ್ರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡಿನ ಜಮಾನ. ಇಲ್ಲೇನಾಗ್ತದೆ ಅಂದರೆ ಆ ಒಂದು ಆಹಾರದ ಒಂದು ಅಸಮತೋಲನದಿಂದ calcium ಕೊರತೆ ಉಂಟಾಗ್ತದೆ. ಮತ್ತು ದಿನಚರ್ಯದಲ್ಲಿ ವ್ಯತ್ಯಾಸ, ತಡವಾಗಿ ಏಳೋದು, ತಡವಾಗಿ ಮಲಗೋದು, ರಾತ್ರಿ ಲೇಟಾಗಿ ತಿನ್ನೋದು, ಇದರಿಂದನೂ ಕೂಡ ನಾವು ಎಷ್ಟೇ calcium ರಿಚೆಸ್ಟ್ ಫುಡ್ ತಿಂದರೂ ಕೂಡ ಅದು ಶರೀರಕ್ಕೆ ಅಬ್ಸರ್ಬ್ ಆಗ್ತಕ್ಕಂಥ ಒಂದು ಶಕ್ತಿ ಕಡಿಮೆ ಆಗಿರ್ತದೆ. ಸಮಯ ತಪ್ಪ ಆಹಾರ ತಿನ್ನೋದು, ತಪ್ಪು ಆಹಾರ ತಿನ್ನೋದು, ದುಶ್ಚಟಗಳನ್ನ ಮಾಡೋದು, ಇವೆಲ್ಲ calcium ಕೊರತೆಗೆ ಮೂಲ ಕಾರಣ. ಹಾಗೆ ಇದರ ಒಂದು ಪೂರೈಕೆ ನಾವು ಹೇಗೆ ಮಾಡ್ಕೊಳ್ಬೇಕಂದ್ರೆ, ಇದರಲ್ಲಿ the best ಅಂದರೆ ಹಾಲು. ಹಾಲು calcium ರಿಚೆಸ್ಟ್ ಸೋರ್ಸ್ ಆಗಿರೋದ್ರಿಂದ ನಾಟಿ ಹಸುವಿನ ಹಾಲು ಸಿಕ್ಕರೆ ಅದನ್ನು ನೀವು ಕುಡಿಬೋದು ಒಂದು ಗ್ಲಾಸ್. ಇಲ್ಲ ನಾಟಿ ಹಸುವಿನ ಹಾಲು ಸಿಗಲಿಲ್ಲ ಅಂದರೆ ಬೇರೆ ಹಾಲನ್ನು ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ. ಅದರ ಬದಲಾಗಿ ನೀವೇನು ಮಾಡಬೇಕಂದ್ರೆ ರಾಗಿ ನೆನೆಸಿ ಅದನ್ನು ರುಬ್ಬಿ ಅದರ ಹಾಲು ತೆಗಿಬೇಕು. ಅದರ ಹಾಲನ್ನು ರಾತ್ರಿ ಒಂದು ಗ್ಲಾಸ್ ಕುಡಿಬೋದು. ಅಥವಾ ನೀವು ಬಾದಾಮಿ ಒಂದು 8ರಿಂದ 10 ಬಾದಾಮಿಯನ್ನು ನೆನೆಸಿ ಅದರ ಸಿಪ್ಪೆ ತೆಗೆದು ಅದನ್ನು ಜ್ಯೂಸ್ ಥರ ಮಾಡಿ ಅದರ ಹಾಲನ್ನು ಕೂಡ ಬೆಳಗ್ಗೆ ಕುಡಿಬೋದು. ಇನ್ನು ಮತ್ತೊಂದು manemaddu ಅಂತ ಹೇಳಿದರೆ ತೆಂಗಿನ ತುರಿ. ಆ ತೆಂಗಿನ ತುರಿಯನ್ನು ರುಬ್ಬಿ ಸಂಪೂರ್ಣವಾಗಿ ಅದನ್ನು ಮಿಕ್ಸಿಗೆ ಹೊಡೆದು ಪೇಸ್ಟ್ ಮಾಡಿ ಅದನ್ನು ಹಿಂಡಿ ಅದರ ಹಾಲು ಬರ್ತಲ್ಲ, ಅದ್ಭುತವಾಗಿ calcium ಅಂಶ ಅದರಲ್ಲಿ ಸಿಗ್ತದೆ ನಮಗೆ. ಹಾಗೆ ಮತ್ತೊಂದು ಅಂತ ಹೇಳಿದರೆ ಸೋರೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದನೂ ಕೂಡ ಯಥೇಚ್ಛವಾಗಿ calcium ಸಿಗ್ತದೆ. ಹಾಗೂ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಯಥೇಚ್ಛವಾಗಿ calcium ಸಿಗ್ತದೆ. ಪಾಲಕ್ ಸೊಪ್ಪಿನ ಜ್ಯೂಸ್ ಕುಡಿಬೋದು, ಆಮೇಲೆ ಮೆಂತ್ಯ ಸೊಪ್ಪಿನ ಜ್ಯೂಸ್ ಕುಡಿಬೋದು, ಹಾಗೆ ಚಿಲ್ಕರ್ವಿ ಅಂತ ಹೇಳ್ತಾರೆ, ಆ ಚಿಲ್ಕರ್ವಿ ಅಂತಕ್ಕಂಥ ಸೊಪ್ಪಿನ ಜ್ಯೂಸ್ ಕುಡಿಬೋದು. ಸಿಕ್ಕರೆ ನಿಮಗೆ ಎಲುಬು ಸಂದಕ ಅಂತ ಒಂದು ಗಿಡ ಸಿಗ್ತದೆ. ಆ ಒಂದು ಎಲುಬು ಸಂದಕ ಅಂತಕ್ಕಂಥ ಗಿಡ ಅದು, ಅದನ್ನು ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಅದರ ಒಂದು ಎಲೆಗಳನ್ನು ಕೂಡ ನೀವು ಬಳಸ್ತಕ್ಕಂಥ ಜ್ಯೂಸ್ನಲ್ಲಿ ಒಂದು ನಾಲ್ಕು ನಾಲ್ಕು ಎಲೆಗಳನ್ನು ಹಾಕೋದ್ರಿಂದ ಹೆಚ್ಚು ಅದರಲ್ಲಿ calcium ಅಂಶ ಸಿಗ್ತದೆ. ಇನ್ನು ಹಣ್ಣುಗಳಲ್ಲಿ ನೋಡೋದಾದರೆ ಬಾಳೆಹಣ್ಣನ್ನು ತಿನ್ಬೋದು ಹೆಚ್ಚಾಗಿ. ಆಮೇಲೆ ನಿಮಗೆ ಈ ಪೇರು ಹಣ್ಣು ಅಂತ ಬರುತ್ತೆ, ಚೇಪೆಕಾಯಿ, ಸೀಬೆಕಾಯಿ ಅಂತ ಏನು ಕರೀತಾರೆ, ಆ ಹಣ್ಣಿನಲ್ಲಿ calcium ಅಂಶ ಸಿಗ್ತದೆ. ಕಲ್ಲಂಗಡಿ ಬೀಜ ಮತ್ತು ಏನು ಅಂತ ಹೇಳಿದ್ರೆ ಈ ಡ್ರೈ ಫ್ರೂಟ್ಸ್ಗಳಲ್ಲಿ ಅಕ್ರೋಟ್ ಬೀಜ ಇವನ್ನು ಕೂಡ ನೆನೆಸಿ ಅದರ ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಹಾಗೆಯೇ ಹಣ್ಣುಗಳಲ್ಲಿ ಈ ಸಪೋಟ ಹಣ್ಣು ಮತ್ತು ಸೀತಾಫಲ ಹಣ್ಣು, ಆಮೇಲೆ ರಾಮಫಲದ ಹಣ್ಣು, ಹೀಗೆ ಈ ಎಲ್ಲ ಹಣ್ಣುಗಳಲ್ಲಿ ನಮಗೆ ಯಥೇಚ್ಛವಾಗಿ calcium ಸಿಗ್ತದೆ. ಇವುಗಳನ್ನು ನೀವು ಜ್ಯೂಸ್ ಮಾಡ್ಕೊಂಡಾದ್ರೂ ಕುಡಿಬೋದು ಅಥವಾ ಹಾಗೇನೆ ತಿನ್ನಬಹುದು. ಹೀಗೆ ಇವೆಲ್ಲ ಹಣ್ಣುಗಳನ್ನು ತಾವು ಬಳಸೋದ್ರ ಜೊತೆಗೆ ಆಹಾರದಲ್ಲಿ ಸಿರಿಧಾನ್ಯಗಳನ್ನು ಸೇವನೆ ಮಾಡೋದ್ರಿಂದ ನಮಗೆ ಸಮರ್ಪಕವಾಗಿ calcium ಅದರಲ್ಲಿ ಸಿಗ್ತದೆ. ಹಾಗೆಯೇ ಕಾಳುಗಳನ್ನು, ಹೆಸರು ಕಾಳಾಗಿರ್ಬೋದು, ಹುರುಳಿಕಾಳಾಗಿರ್ಬೋದು, ಇಂಥ ಕಾಳುಗಳನ್ನು, ಹೆಸರು ಕಾಳು ಮತ್ತು ಹುರುಳಿಕಾಳು, ಉದ್ದಿನ ಕಾಳು, ಇದನ್ನು ನೆನೆಸಿ ಅದನ್ನು ಮೊಳಕೆ ಬರೆಸಿ ಅದನ್ನು ಪಲ್ಯ ಮಾಡ್ಕೊಂಡು ತಿನ್ಬೋದು ಅಥವಾ ಹಾಗೆ ತಿನ್ಬೋದು. ಇದರಿಂದ ಯಥೇಚ್ಛವಾಗಿ ನಮಗೆ calcium ಸಿಗ್ತದೆ. ಯಾವುದೇ ಮೊಳಕೆ ಕಾಳುಗಳಲ್ಲಿ ನಮಗೆ ಕಡಲೆ ಬೀಜ ಆಗಿರ್ಬೋದು, ಶೇಂಗಾ ಅಂತಾರೆ, ಆಮೇಲೆ ನೆನೆಸಿರ್ತಕ್ಕಂಥ ಕಡಲೆ, ಅದು ಹಾರ್ಸ್ ಗ್ರಾಮ್ ಅಂತ ಏನು ಇದು ಏನಂತೇಳಿ ಕಡಲೆ ಅಂತ ಹೇಳಿದ್ರೆ ಕಡಲೆ, ಕಡಲೆಪಪ್ಪು ಅಂತ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಕರೀತಾರೆ. ನಿಮಗೇನು ಕನ್ಫ್ಯೂಸ್ ಆಗುತ್ತೆ ಅಂದರೆ ಶೇಂಗಾ ಮತ್ತು ಕಡಲೆ ಬೀಜ ಇದರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಕಡಲೆ, ಈ ಶೇಂಗಾ ಬೀಜಕ್ಕೆ ಕಡಲೆಕಾಯಿ ಅಂತಲೂ ಕರೀತಾರೆ, ಶೇಂಗಾ ಬೀಜ ಅಂತಲೂ ಕರೀತಾರೆ. ಕಡಲೆ ಅಂತ ಹೇಳಿದ್ರೆ ಚನ ಅಂತ, ಹಿಂದಿಯಲ್ಲಿ ಏನು ಚನ ಅಂತ ಕರೀತಾರೆ. ಆ ಒಂದು ಕಡಲೆ ಬೀಜಗಳನ್ನು ನೆನೆಸಿ ಮೊಳಕೆ ಬರೆಸಿ ತಿನ್ನೋದ್ರಿಂದನೂ ಕೂಡ ನಿಮಗೆ ಏನಾಗುತ್ತೆ ಅಂದರೆ calcium ಕೊರತೆಯ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಹಾಗೆಯೇ ಆಹಾರದಲ್ಲಿ ಸಮರ್ಪಕವಾಗಿ ಏನಿರಬೇಕು ಅಂತ ಹೇಳಿದ್ರೆ 6 ರಸಗಳು ಆಹಾರದಲ್ಲಿರಬೇಕು. ಉಪ್ಪು, ಹುಳಿ, ಖಾರ, ಸಿಹಿ, ಒಗರು, ಕಹಿ, ಈ 6 ರಸಗಳಿಂದ ಸಮೃದ್ಧವಾಗಿರುವ ಆಹಾರ ತಿನ್ನೋದ್ರಿಂದ ನಮ್ಮ ಶರೀರದಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಕ್ರಿಯಾಶೀಲ ಆಗ್ತವೆ. ಯಾಕಂದರೆ ನಮ್ಮ ಶರೀರದಲ್ಲಿ ನೂರಾರು ಡೈಜೆಸ್ಟಿವ್ ಎಂಜೈಮ್ಸ್ಗಳಿರ್ತವೆ. ಒಂದೊಂದು ಪೋಷಕಾಂಶಗಳನ್ನು ಕೂಡ ಹೊರಹೊಮ್ಮಿಸ್ಲಿಕ್ಕೆ, ಜೀರ್ಣ ಮಾಡಲಿಕ್ಕೆ ಆ ಡೈಜೆಸ್ಟಿವ್ ಎಂಜೈಮ್ ಸರಿಯಾಗಿ ಕೆಲಸ ಮಾಡಬೇಕಂದ್ರೆ 6 ರಸಗಳು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ಬೇಕಾಗ್ತದೆ. ಅದಕ್ಕೆ ಆಯುರ್ವೇದದಲ್ಲಿ 6 ರಸಗಳ ಸೇವನೆಯನ್ನು ಮಾಡುವ ವ್ಯಕ್ತಿಗೆ ಆರೋಗ್ಯ ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೇವೆ, ಒಗರು ಕಹಿಯನ್ನು ಇಷ್ಟಪಡದೇ ಇರೋದ್ರಿಂದ ಇಂಥ ಸಮಸ್ಯೆಗಳಿಗೆ ನಮಗೆ ಎದುರಾಗಬೇಕಾಗ್ತದೆ. ಹಾಗೆ ಇವೆಲ್ಲ ಒಂದು manemadduಗಳನ್ನು ನೋಡಿದರೆ, ಮತ್ತು ಇನ್ನೊಂದಿಷ್ಟು ಅಂತ ಹೇಳಿದ್ರೆ ಎಳ್ಳುಂಡೆ ತಿನ್ಬೋದು, ಅಗಸೆ ಬೀಜವನ್ನು 2-2 ಚಮಚ ತಿನ್ಬೋದು. ಅದರಿಂದನೂ ಕೂಡ calcium ಕೊರತೆಗೆ ನಿಮಗೆ ಪರಿಪೂರ್ಣವಾಗಿ ಪರಿಹಾರ ನೀವು ಕಂಡುಕೊಳ್ಬೋದು. ಬೆಳಗ್ಗೆದ್ದು ಒಂದು 2 ಚಮಚ ಎಳ್ಳು ಬೀಜ ತಿನ್ಬೋದು ಅಥವಾ ಅಗಸೆ ಬೀಜ ತಿನ್ಬೋದು. ಎಳ್ಳು ಮತ್ತು ಅಗಸೆಯಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಡು ಮತ್ತು calcium ಅಂಶ ಹೆಚ್ಚಾಗಿ ನಮ್ಗೆ ಕಾಣಿಸ್ತದೆ. ಹಾಗೆಯೇ ಮತ್ತೊಂದೇನು ಅಂತ ಹೇಳಿದ್ರೆ ಈ ಕಮಲದ ಬೀಜಗಳು ಅಂತ ಬರ್ತವೆ. ಆ ಕಮಲದ ಬೀಜಗಳನ್ನು ಏನು ಮಾಡಬೇಕು ಅಂದರೆ ಒಂದು 10ರಿಂದ 15 ಕಮಲದ ಬೀಜಗಳನ್ನು ಮಕಾನ ಅಂತ ಕರೀತಾರೆ ಅದಕ್ಕೆ, ತುಪ್ಪದಲ್ಲಿ ಹುರಿದು ಅದನ್ನು ಹಾಲಿನಲ್ಲಿ ಕುದಿಸಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಹಾಕ್ಕೊಂಡು ನೀವು ಕುಡಿಯೋದ್ರಿಂದ ಸಂಪೂರ್ಣವಾಗಿ ಅತಿ ಬೇಗ ವೇಗವಾಗಿ ನಿಮ್ಮ calcium ಕೊರತೆ ನಿವಾರಣೆ ಆಗುತ್ತೆ. ಯಾಕಂದರೆ ತುಪ್ಪದಲ್ಲೂ ಕ್ಯಾಲ್ಸಿಯಮನ್ನು ಸ್ಟಿಮ್ಯುಲೇಟ್ ಮಾಡೋ ಶಕ್ತಿ ಇದೆ, ಮಕಾನ ಬೀಜದಲ್ಲಿ ವಿಶೇಷವಾಗಿ calcium ಇದೆ, ಹಾಲಿನಲ್ಲೂ ಕೂಡ calcium ಇದೆ. ಇದು calcium ರಿಚೆಸ್ಟ್ ಡ್ರಿಂಕ್ಸ್ ಆಗಿ ನಿಮ್ಮ calcium ಕೊರತೆಗೆ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುತ್ತೆ. ಹೀಗೆ ಹಲವಾರು ಮನೆಮದ್ದುಗಳನ್ನ ಹೇಳಿದ್ದೇನೆ. ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಯಾವುದು ನಿಮಗೆ ಸುಲಭವಾಗಿ ಸಿಗ್ತದೆ ಅಂಥದ್ದು ಯಾವ್ದಾರು ಒಂದು 2-3 ಮನೆಮದ್ದುಗಳನ್ನು ಮಾಡ್ಕೊಳ್ಬೋದು. ಇಷ್ಟೆಲ್ಲ manemaddu ಹೇಳಿದ್ದೇನೆ ಅಂತ ಹೇಳಿದ್ರೆ ಅವನ್ನ ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದಾಗಿನೂ ಬಳಸ್ಬೋದು, ಅಥವಾ ನಿರಂತರವಾಗಿ ಬಳಸಿದ್ರೆ ನಿಮ್ಗೆ ಯಾವುದು ಸುಲಭವಾಗಿ ಸಿಗ್ತದೆ ಅಂತಹ ಮನೆಮದ್ದುಗಳನ್ನಾದರೂ ಬಳಸ್ಬೋದು. ಒಂದು 2ರಿಂದ 3 ಮನೆಮದ್ದುಗಳನ್ನು ನೀವು ಮಾಡಬೇಕು. ಒಂದು ತರಕಾರಿ ಜ್ಯೂಸ್ ಕುಡಿಯೋದು, ಒಂದು ಹಣ್ಣಿನ ಜ್ಯೂಸ್ ಕುಡಿಯೋದು, ಒಂದು ಸೊಪ್ಪಿನ ಜ್ಯೂಸ್ ಕುಡಿಯೋದು. ಬೆಳಗ್ಗೆ ತರಕಾರಿ ಜ್ಯೂಸು, ಮಧ್ಯಾಹ್ನ ಹಣ್ಣಿನ ಜ್ಯೂಸು, ಸಾಯಂಕಾಲ ಸೊಪ್ಪಿನ ಜ್ಯೂಸು. ನಾ ಮೂರೂ ಹೇಳಿದ್ದೇನೆ, ಹಣ್ಣು ಯಾವ್ದು ತಿನ್ನಬೇಕು, ತರಕಾರಿ ಯಾವ್ದು ತಿನ್ನಬೇಕು, ಸೊಪ್ಪು ಯಾವ್ದು ತಿನ್ಬೇಕಂತ. ಅದರಲ್ಲಿ ಯಾವ್ದಾದ್ರು ಒಂದೊಂದು ಒಂದೊಂದು ಜ್ಯೂಸ್ ಕುಡಿಯೋದು. ಹಾಗೆ ಒಂದು ಏನಂತ ಹೇಳಿದ್ರೆ ನಾನು ಹಾಲು ಮತ್ತು ಮಕಾನ ಬೀಜ ಹಾಕಿ ಒಂದು ಹೆಲ್ದಿ ಡ್ರಿಂಕ್ಸ್ ಹೇಳಿದ್ದೇನೆ, ಅದನ್ನು ಮಾಡ್ಕೊಂಡು ಕುಡಿಬೋದು. ಎಳ್ಳು ಮತ್ತು ಅಗಸೆ ಬೀಜವನ್ನು ತಿನ್ಬೋದು. ಹೀಗೆ ಒಂದೊಂದು ಒಂದೊಂದನ್ನು ನೀವು ಮಾಡ್ತಾ ಹೋದರೆ ನಿಮಗೆ ಈ ಕ್ಯಾಲ್ಸಿಯಂ ಕೊರತೆ ಕೇವಲ ಒಂದು 2-3 ತಿಂಗಳಲ್ಲಿ ಕಂಪ್ಲೀಟಾಗಿ ಈ ಒಂದು ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು. ಹಾಗೆ ಇಷ್ಟೆಲ್ಲ ಮಾಡಿದರೂ ಕೂಡ ನಿಮ್ಗೆ ಸರಿಯಾಗಿ ಆ ಸಮಸ್ಯೆಯಿಂದ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ಒಳಗಡೆ ಹಲವಾರು ಒಂದು ಸಮಸ್ಯೆಗಳಿರ್ತವೆ, ದೋಷಗಳ ವಿಕಾರ ಹೆಚ್ಚಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ಪಂಚಕರ್ಮ ಚಿಕಿತ್ಸೆ, ವಿರೇಚನ ಚಿಕಿತ್ಸೆ, ಹಲವಾರು ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಬೇರೆ ಬೇರೆ ಚಿಕಿತ್ಸೆಗಳನ್ನು ಕೊಡಲಾಗ್ತದೆ. ಆ ಒಂದು ಚಿಕಿತ್ಸೆಗಳನ್ನು, ಔಷಧಿಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ನಿಮ್ಮ ಕ್ಯಾಲ್ಸಿಯಂ ಕೊರತೆಗೆ ನೀವು ಪರಿಹಾರ ಕಂಡುಕೊಳ್ಬೋದು. ಬದಲಾಗಿ ನೀವೇನಾದರೂ ಕ್ಯಾಲ್ಸಿಯಂ ಕೊರತೆ ಇದೆ ಅಂಥೇಳಿ ರಾಸಾಯನಿಕ ಔಷಧಿ ತೆಗೆದುಕೊಂಡ್ರೆ ಅದರಿಂದ ಕಿಡ್ನಿಗೆ, ಹೃದಯಕ್ಕೆ, ಆಮೇಲೆ ಲಿವರ್ಗೆ ತುಂಬ ಅಂದರೆ ತುಂಬ ಸೈಡ್ ಎಫೆಕ್ಟ್ ಆಗ್ತವೆ. ಕ್ಯಾಲ್ಸಿಫಿಕೇಷನ್ ಆಗಿ ಹೃದಯದ ಒಂದು ಕಾರ್ಡಿಯಾಕ್ ಅರೆಸ್ಟ್ ಆಗಲಿಕ್ಕೆ ಮುಖ್ಯವಾಗಿ ಈ ಒಂದು ಕ್ಯಾಲ್ಸಿಯಂ ಕೆಮಿಕಲ್ ಸಪ್ಲಿಮೆಂಟೇ ಕಾರಣ ಅಂತ ಇತ್ತೀಚಿನ ರಿಸರ್ಚ್ಗಳು ಹೇಳ್ತವೆ. ಹಾಗೆಯೇ ಕ್ಯಾಲ್ಸಿಯಂ ಕೊರತೆಯಿಂದಾಗಿ ನಮ್ಮ ಶರೀರದಲ್ಲಿ ಏನಾಗ್ತದೆ, ಆ ಒಂದು ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಶರೀರದಲ್ಲಿ ಸಂಪೂರ್ಣವಾಗಿ ಕಿಡ್ನಿಯಲ್ಲಿ ತೊಂದರೆಗಳು ಉಂಟಾಗ್ತವೆ, ಲಿವರ್ ಹಾಳಾಗುತ್ತೆ. ಹೀಗೆ ಹಲವಾರು ಸಮಸ್ಯೆಗಳಿಗೆ ಈ ಒಂದು ಕ್ಯಾಲ್ಸಿಯಮಿನ ಒಂದು ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದೇ ಮುಖ್ಯ ಕಾರಣ. ಇದು ಮುಖ್ಯವಾಗಿ ಯಾವುದೇ ಸಪ್ಲಿಮೆಂಟ್ ತಗೊಂಡ್ರೂ ಕೂಡ ಶರೀರದಲ್ಲಿ ಟಾಕ್ಸಿಸಿಟಿಯನ್ನು ಜಾಸ್ತಿ ಮಾಡುತ್ತೆ. ಬ್ಲಡ್ಡಲ್ಲಿ ಟಾಕ್ಸಿಸಿಟಿ ಯಾವಾಗ ಜಾಸ್ತಿ ಆಗುತ್ತೆ, the accumulation of toxin it is a main causes of all disease ಅಂತ ಹೇಳ್ತಾರೆ. ಟಾಕ್ಸಿನ್ ಅಂತ ಹೇಳಿದ್ರೆ ಹೊಲಸು. ಆ ಒಂದು ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ರಾಸಾಯನಿಕ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಗಳಿಂದ ಶರೀರದಲ್ಲಿ ಹೊಲಸಿನ ಸಂಗ್ರಹಣೆ ಜಾಸ್ತಿ ಆಗುತ್ತೆ, ಲಿವರಿನಲ್ಲಿ ತುಂಬ ತೊಂದರೆ ಉಂಟಾಗ್ತದೆ. ಲಿವರ್ಗೆ ತೊಂದರೆ ಆಗಲಿಕ್ಕೆ ಮುಖ್ಯ ಕಾರಣ 500ಕ್ಕೂ ಹೆಚ್ಚು ಫಂಕ್ಷನ್ ಮಾಡ್ತಕ್ಕಂಥ ಲಿವರ್ ಬಹಳ ಪ್ರಧಾನ ಅಂಗ. ಅದಕ್ಕೆ ನಾವು ಕ್ಯಾಲ್ಸಿಯಂ ಹಾಕಿ ಹಾಕಿ ಫ್ಯಾಟಿ ಲಿವರು, ಲಿವರ್ ಸಿರೋಸಿಸ್ ಇಂಥವೆಲ್ಲ ಸಮಸ್ಯೆಗಳನ್ನು ತಂದುಕೊಳ್ತಾ ಇದ್ದೇವೆ. ಅದಕ್ಕೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸನ್ನು ನ್ಯಾಚುರಲ್ ಆಗಿ ಪಡ್ಕೊಳ್ಳೋದು ಬಹಳ ಮುಖ್ಯ. ಅಶ್ವಗಂಧದ ಚೂರ್ಣ ಕೊಡ್ತಾರೆ ಆಯುರ್ವೇದಿಕ್ನಲ್ಲಿ. ಆಮೇಲೆ ಹಲವಾರು ಕ್ಯಾಲ್ಸಿಯಮ್ಗೆ ಅಂತಲೇ ಔಷಧಿಗಳಿದ್ದಾವೆ, ಶತಾವರಿ ಚೂರ್ಣ, ಹಲವಾರು ರಸಾಯನಗಳಿದ್ದಾವೆ. ಆ ಒಂದು ವೈದ್ಯರ ಸಲಹೆಗೆ ಅನುಸಾರವಾಗಿ ಇಂಥ ಒಂದು ಔಷಧಿಗಳನ್ನು ತೆಗೆದುಕೊಳ್ಳೋದು ಅಥವಾ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಭಾಳ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ, ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಈ manemaddu ನ್ನು ಗರ್ಭಿಣಿ ಸ್ತ್ರೀಯರಾಗಲಿ, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳಾಗಲಿ ವೈದ್ಯರ ಸಲಹೆಗನುಸಾರವಾಗಿ ಕೆಲವೊಂದಿಷ್ಟು ಮಾತ್ರ ಬಳಸ್ಬೋದು. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಬಳಸಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅವ್ರನ್ನ ಹೊರತುಪಡಿಸಿ ವಿಪರೀತವಾಗಿ ಏನಾದರೂ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಎದುರಾಗಿದ್ದರೆ, ಕ್ರಾನಿಕ್ ಯಾವುದಾದ್ರು ಕಾಯಿಲೆಗಳಿದ್ದರೆ, ಅಕ್ಯೂಟ್ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಅಂಥವ್ರು ಕೂಡ ವೈದ್ಯರ ಸಲಹೆಗೆ ಅನುಸಾರವಾಗಿ ಇಂಥ ಮನೆಮದ್ದುಗಳನ್ನು ಬಳಸ್ಬೋದು. ಉಳಿದಂತೆ ಎಲ್ಲರೂ ಇದನ್ನು ಬರೀ ಕ್ಯಾಲ್ಸಿಯಂ ಕೊರತೆಯಿಂದ ಮಾತ್ರ ನಿಮಗೇನೋ ಸಮಸ್ಯೆ ಎದುರಾಗ್ತದೆ ಅಂದರೆ ನಿರ್ಭೀತಿಯಿಂದ ಈ ಮನೆಮದ್ದನ್ನು ಬಳಸಿದರೆ ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.